ನನ್ನ ಹೆಸರು ರಾಮಕೃಷ್ಣಪ್ಪ ಅಂತೇಳಿ. ನಾನು ಮಾಲೂರು ತಾಲೂಕು ಲಾರಿ ಮಾಲೀಕರ ಕ್ಷೇಮಾಭಿವೃದ್ಧಿ ಸಂಘದ ಸೆಕ್ರೆಟ್ರಿ. ಈ ಹಿಂದಿನಿಂದ ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ರಿ. ಎ ನಾಗರಾಜ್ ಸಾಹೇಬ್ರು ಇದ್ರು, ಅವ್ರಿಗೂ ಕೂಡ ಹೋರಾಟ ಮಾಡಿ ನಾವು ಜಾಗ ಕೇಳಿದ್ರಿ, ಜಾಗ ಕೊಟ್ಟರು. ಆ ಜಾಗ ಕೊಟ್ಟಿದ್ದ ಜಾಗದಲ್ಲಿ ಎ ನಾಗರಾಜ್ ಸಾಹೇಬ್ರು ಅವಾಗ 99ರಲ್ಲಿ KSRTC depot ಮಾಡಿಬಿಟ್ರು. ಲಾರಿಗೆ ಅವಾಗಲೂ ಕೊಡಿಲ್ಲ. ಕೋಲಾರ ರಸ್ತೆಯಲ್ಲಿ ಹಾದಿ ಬದಿ ನಾವು ಕೂಡ ನಿಲ್ಸ್ಕೊಂತ ಇದ್ರಿ. ಅವಾಗ ತುಂಬ ತೊಂದರೆ ಆಗ್ತಾಯಿತ್ತು, ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. ಪೊಲೀಸರಿಗೆ ನಮ್ಗೆ ಯಾವಾಗಲೂ ಪ್ರತಿನಿತ್ಯ ಯಾವಾಗಲೂ ಗಲಾಟೆನೆ. ಅದನ್ನ ತಗೊಂಡೋಗಿ ಮತ್ತೆ ಕೋರ್ಟ್ ಮುಂದೆ ಹಾಕಿದ್ರು. ಕೋರ್ಟ್ ಓಪನ್ ಆಯಿತು, ಅಲ್ಲಿಯೂ ಕೂಡ ನಮ್ಗೆ ಗಲಾಟೆ ಮಾಡಿದ್ರು. ಸನ್ಮಾನ್ಯ ಶ್ರೀ ಕೃಷ್ಣಯ್ಯ ಶೆಟ್ಟರು ಬಂದರು. ಕೃಷ್ಣಯ್ಯ ಶೆಟ್ಟರು ಬಂದಾಗ ಅವರು ಕೂಡ ಜಾಗ ಗುರುತಿಸಿದ್ರು. ಎಲ್ಲಪ್ಪ ಗುರುತಿಸಿದ್ರು, ಬೆಂಗಳೂರು ರೋಡಲ್ಲಿ ITC factory ಇದೆಯಲ್ಲ, ಅರಣ್ಯ ಇಲ್ಲ ಇದು ಫಾರೆಸ್ಟ್ ಪಕ್ಕದಲ್ಲಿ ಇದು ಮಾಡಿದ್ರು. ನಾವು ಅದನ್ನು ಗುರುತಿಸಿದ್ರಿ. ಅದು ಗುರುತಿಸ್ಕೊಟ್ಟಾಗ ಮೊನ್ನೆ SN Krishnaiah ಶೆಟ್ಟರು ವೇರ್ ಹೌಸ್ ಮಾಡ್ಬಿಟ್ರು, ಗೌರ್ಮೆಂಟ್ ವೇರ್ ಹೌಸ್ ಮಾಡಿದ್ರು. ಅವಾಗ ಕೂಡ ಅವರು ನಮ್ಗೆ ತೊಂದರೆ ಕೊಟ್ಟರು. ಮತ್ತು ಮಂಜುನಾಥ್ ಗೌಡರು ಬಂದರು. ನಾವು ಅವ್ರಿಗೂ ಹೇಳಿದ್ರೆ ಅವರು ಕೂಡ ಸ್ಪಂದಿಸಿದ್ರು, ಜಾಗ ತೋರಿಸಿದ್ರು. ಜಾಗ ನಾವು ಗುರ್ಸೋಕ್ಕಾಗಲಿಲ್ಲ. ಮತ್ತು ಈಗ KY ನಂಜೇಗೌಡರು 2018ರಲ್ಲಿ ಬಂದಾಗ ನಮ್ಗೆ ಆರವಳ್ಳಿ ಕ್ರಾಸಲ್ಲಿ ಅವರು ಬಸವೇಶ್ವರ ದೇವಸ್ಥಾನದ ಜಾಗ ಕೊಟ್ಟರು, ತೋರಿಸಿದ್ರು. ನಾವು ಅದರಲ್ಲೇ ಇದ್ರಿ. ಮತ್ತು ಬಾಡಿಗೆ ಕೂಡ ಕಟ್ಕೊಂಬರ್ತಾನೆ ಇದ್ರಿ. ಕಟ್ಕೊಂಬಂದಾಗ ತುಂಬ ನಮ್ಮ ಮೇಲೆ ಹೊರೆ ಬೀಳ್ತಾ ಬಂತು. ಯಾವಾಗ ಹೊರೆ ಬೀಳ್ತಾ ಬಂತು, ನಾವು ಕೂಡ ಹೋರಾಟ ಮಾಡೋಕ್ಕೆ ಶುರು ಮಾಡಿದ್ರಿ. ಯಾಕಂದರೆ ಪ್ರತಿನಿತ್ಯ ನಮ್ಮ ಮಾಲೂರು ತಾಲೂಕಿನಲ್ಲಿ ಸುಮಾರು 1000 ಲಾರಿ ಇದೆ, 1000 ಮಾಲೀಕರು ಇದ್ದೀರಿ ನಾವು. ಅದರಿಂದ ಏನಪ್ಪ ಆಯ್ತು ಅಂದರೆ ಮಾಲೂರು ಪ್ರತಿನಿತ್ಯ ಬೆಳೆಯಕ್ಕೆ ಶುರುವಾಯಿತು. ಬೆಳೆಯಕ್ಕೆ ಶುರುವಾದಾಗ ಜನಸಂದಣಿ ಕೂಡ ಜಾಸ್ತಿ ಆಯಿತು, ಟ್ರಾಫಿಕ್ ಕೂಡ ಜಾಸ್ತಿ ಆಗಿ ಬಂತು. ಮತ್ತು ನಮಗೆ ಪೊಲೀಸರು ಮತ್ತೆ ವಹಿವಾಟ ತಿರ್ಗಾ ಗಲಾಟೆ ಆಗಿ ಬಂತು. ನಾವು ಸರ್ಕಾರ ಈ ಜಾಗದಲ್ಲಿ ಗುರುತಿಸ್ತು. ಮಾನ್ಯ ದಂಡಾಧಿಕಾರಿಗಳಿಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ನಾವು ತುಂಬ ಧನ್ಯವಾದಗಳು ಕೇಳಿ ಇಷ್ಟಪಡ್ತೀನಿ ಈ ವಿಚಾರದಲ್ಲಿ ಮಾತ್ರ. ಯಾಕಂದರೆ ಅವರು ಮನ್ಸು ಮಾಡಿಲ್ಲ ಅಂದ್ರೆ ಈಗೂ ಸಿಗ್ತಾ ಇರಲಿಲ್ಲ. ಅದ್ರ ಜೊತೆಗೆ ನಮ್ಮ ಶಾಸಕರು ಕೂಡ ನಮ್ಮ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟಾಗೇ ಇದೆಲ್ಲ ಒಂದು ಕೈಯಲ್ಲಿ ಏನು ಚಪ್ಪಾಳೆ ಹೊಡೋಕ್ಕಾಗಲ್ಲ, ಎರಡೂ ಕೈ ಸೇರಿದಾಗ ಚಪ್ಪಾಳೆ ಹೊಡೋಕೆ, ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಇಬ್ಬರೂ ಸೇರಿದಾಗ ಒಂದು ಒಳ್ಳೆ ಕೆಲಸ ಆಗುತ್ತೆ ಅಂತ ಹೇಳೋದಕ್ಕೆ ಇದೊಂದೇ ಉದಾಹರಣೆ. ಅದರಿಂದ ತುಂಬ ಖುಷಿ ಆಗ್ತೈತೆ ನಮ್ಗೆ ಈ ಒಂದು ಜಾಗ ಸಿಕ್ಕಿರೋದಕ್ಕೆ. ಮೊನ್ನೆ ಮಾನ್ಯ ಶಾಸಕರು ಭರವಸೆ ಕೊಟ್ಟರು, 3 ಜಾಗ ಕೊಟ್ಟರು. 3 ಜಾಗದಲ್ಲಿ ನಮ್ಗೆ ಯಾವುದೂ ಆಗಲಿಲ್ಲ, ಅದು ಚೆನ್ನಾಗೂ ಇಲ್ಲ, ಅದು ಲಾರಿಗಳು ಹೋಗೋಕ್ಕೂ ದಾರಿ ಕೂಡ ರಸ್ತೆ ಕೂಡ ಇರಲಿಲ್ಲ. ಈಗ ಇದರಲ್ಲಿ ರಸ್ತೆ ಇತ್ತು, ಅದನ್ನ ಇವಾಗ ಈ ಜಮೀನವರು ಕೂಡ ಕುಂಡಿಸಿದ್ರು. ಅವ್ರಿಗೂ ಕೂಡ ಮತ್ತು ನಮಗೂ ಕೂಡ ಒಂದು ಸಂಧಾನ ಮಾಡಿ ಆ ಸಂಧಾನ ಸಫಲ ಆಯಿತು, ವಿಫಲ ಆಗಕ್ಕೆ ಹೋಗ್ಲಿಲ್ಲ, ಸಫಲ ಮಾಡಿದ್ರು ಮಾನ್ಯ ಶಾಸಕರು. ಅದರಿಂದ ಅವ್ರಿಗಂತೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಕೂಡ ನಮ್ಮ ಸಂಘದಲ್ಲಿ ಶೇರ್ದಾರರು, ಅವ್ರದ್ದು ಲಾರಿಗಳಿದೆ. ಯಾವತ್ತಾದ್ರೂ ಒಂದು ದಿವಸ ಹಿಂಗೆ ಬಂದಾಗ ಇದೇ ದಾರಿನಾಗ ಹೋಗ್ತಾ ಇರ್ತಾರೆ ಟೇಕಲ್ ರೋಡಲ್ಲಿ, ನಾನು ಕೂಡ ನೋಡ್ತೀನಪ್ಪ ಅಂತ ಹೇಳಿದ್ರು. ಮತ್ತು ಇನ್ನೊಂದು ಭರವಸೆ ಕೊಟ್ಟಿದ್ದಾರೆ, ಶಾಸಕರ ಅನುದಾನದಲ್ಲಿ ಇದೆಲ್ಲ ಆದಮೇಲೆ ಒಂದು ಅನುದಾನದಲ್ಲಿ ಅವರು ಕೂಡ ಬಿಲ್ಡಿಂಗ್ ಕಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅವ್ರಿಗೆ ಯಾವಾಗಲೂ ಚಿರಋಣಿ ಇರ್ತೀರಿ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತೀನಿ.
ಲಾರಿ ಮಾಲೀಕರ ಸಂಘದಿಂದ ನಮ್ಮ ಎಲ್ಲ ನಮ್ಮ ಹಳಬರು ಪದಾಧಿಕಾರಿಗಳು, ಮೊದಲಿದ್ದವರು ಎಲ್ಲರಿಂದನೂ ಇದು ಒಂದು ಸಾಧನೆ ಮಾಡ್ಕೊಂಡು ಬಂದರು. ಆದರೆ ಈಗ ಈ ಪ್ರತಿಫಲ ಇವತ್ತು ನಮ್ಮ ನಂಜೇಗೌಡರಿಂದ ನಮಗೊಂದು ದಾರಿ ದೀಪವಾಗಿ ನಮ್ಮ ಲಾರಿ ಸಂಘದ ಎಲ್ಲೆಲ್ಲಂದರೆ ಒಂದು 10 ಜಾಗದಲ್ಲಿ ನಮ್ಮ ಜಾಗಗಳು ತೋರಿಸಿದ್ರು. ನಮಗೆಲ್ಲೂ ಒಂದು ಜಾಗ ಇದಾಗಿಲ್ಲ. ನಾನು ಮೊದಲು ಉಪಾಧ್ಯಕ್ಷನಾಗಿದ್ದೆ. ಆ ಟೈಮಲ್ಲಿನೂ ನಾವು ಎಲ್ಲ MLAಗಳಿಗೆ ಹಿಡಿದ್ವಿ, ಏನೇನೋ ಮಾಡಿದ್ವಿ. ಕೆರೆಯಲ್ಲಿ ಆ ಕಡೆಗೆ ಆ ಕೆರೆ ತುಂಬ್ತಾ ಇರಲಿಲ್ಲ. ಆ ಟೈಮಲ್ಲಿ ಕೆರೆಯಲ್ಲಿ ಹಾಕು ಅಂದರು. ಆ ಟೈಮಲ್ಲಿ KH ಮುನಿಯಪ್ಪನವರು ಅಧ್ಯಕ್ಷ, ಇದು ಮಿನಿಸ್ಟರ್ ಆಗಿದ್ದರು.
ಕೃಷ್ಣ ಶೆಟ್ಟಿ ಇದ್ದರು. ಆ ಟೈಮಲ್ಲಿ ಎಲ್ಲರೂ ಸೇರಿ ಏನೇನೋ ಮಾಡಿದ್ರು, ಏನೇನೋ ಇದು. ಆ ಟೈಮಲ್ಲಿ ಇಲ್ಲಿ ನಮ್ಮ ಅಂಬೇಡ್ಕರ್ ಹಾಸ್ಟ್ಲ್ ಹತ್ರ ಒಂದು ಖಾಲಿ ಜಾಗ ಇತ್ತು, ಅಲ್ಲಿನೂ ತಗೊಂಡೋಗಿ ಗಾಡಿ ನಿಲ್ಸ್ಕೊಂಡ್ರು. ಆ ಟೈಮಲ್ಲಿ ಅಲ್ಲಿ ನಿಲ್ಲಿಸಿ ಕಡೆಗೆ ನಮಗೆ ಅಲ್ಲಿಂದ ಹೊಡ್ಕೊಂಡು ಹೋದರು ಇದ್ರವರೆಗೂ, ಪೊಲೀಸ್ ಸ್ಟೇಷನ್ವರೆಗೂ. ಆ ಟೈಮಲ್ಲೂ ನಾವು ಇದಾಗಿಲ್ಲ. ಎಲ್ಲ ಕಡೆನೂ ನಮಗೆ ಥಿಯೇಟ್ರ್ ಸರ್ಕಲಲ್ಲಿ ಜಾಸ್ತಿ ದಿವಸ ನಾವು ಕಾಲ ಕಳೆದಿದ್ದೀವಿ. ಒಂದೊಂದು ಲಾರಿ ಒಂದೊಂದು ಎತ್ತಿದ್ರೆ ಒಂದು ಅಂಗಡಿ ಒಂದು ಗಲಾಟೆ. ಅದು ಇವತ್ತು ನಮಗೆ ಒಂದು ದಾರಿ ಆಗಿದೆ. ಇವ್ರಿಗೆ ನಮ್ಮ ನಂಜೇಗೌಡರಿಗೆ ನಮ್ಮೆಲ್ಲ ಸಂಘದ ಪರವಾಗಿ ನಾನು ಇದು ಹೇಳ್ತೀನಿ. ಆದರೆ ಅಧಿಕಾರಿಗಳು ಇದನ್ನ ಜಾಗನ ತೋರಿಸಿ ನಮಗೊಂದು ಅವರು ಒಂದು ತಾಕತ್ತು ಕೊಟ್ಟರು, ಈ ಥರ ಜಾಗ ಇದೆ ಮಾಡಿ ಅಂತೇಳಿ. ಇಂಥದ್ದು ಎಲ್ಲೋ ಎಲ್ಲೆಲ್ಲೋ ಇದೆ, ಏನೋ ನಮ್ಮ ಇದರಲ್ಲಿ ಈ ಜಾಗ ಇತ್ತು, ಇದಾಗಿದೆ. ಇದು ನಿನ್ನ ಮುಂದೆ ನಮಗೆಲ್ಲೋ ಇದೊಂದು ಯಾವಾಗೂ ನಮ್ಮ ಪೀಳಿಗೆ ಬರೋ ಪೀಳಿಗೆಗೂ ಇದು ಲಾರಿ ಸಂಘದ ಇದು ಇರಬೇಕು ಅಂತೇಳಿ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ತುಂಬ ಸಂತೋಷ ಆಗ್ತಾಯಿದೆ. 40 ವರ್ಷದಿಂದ ನಮ್ಮದು ಹೋರಾಟ. ಎಲ್ಲ ಶಾಸಕರಿಗಾಗಲಿ ಇಲ್ಲಿ ಬಂದಿದ್ದವರು ಯಾರಿಗೇ ಆಗಲಿ ನಾವೆಲ್ಲ ಹೇಳಿ ಮನವಿ ಮಾಡಿದ್ರಿ. ಆದರೂ ನಮ್ಗೆ ಯಾರೂ ಈ ಥರ ಸ್ಪಂದಿಸಿಲ್ಲ. ಮೊನ್ನೆ ನಂಜೇಗೌಡರಾದಂಥವರು ಶಾಸಕರು ನಮಗೆ ಈ ಜಾಗವನ್ನು ಗುರುತಿಸಿ, ಗೌರ್ಮೆಂಟ್ ಜಾಗ ಇದು, ಗೌರ್ಮೆಂಟ್ ಜಾಗನ ಗುರುತಿಸಿ ಇಲ್ಲಿ ನಿಲ್ಲಿಸ್ಕೊಳ್ಳಿ ಅಂತ ನಮಗೆ ಹೇಳಿದ್ದಾರೆ, ಭರವಸೆ ಕೊಟ್ಟಿದ್ದಾರೆ. ಭರವಸೆ ಅಲ್ಲ, ನಮ್ಗೆ ಜಾಗನೇ ಆಗಿದೆ. ಆಮೇಲೆ ಎಲ್ಲರಿಗೂ ತಹಸೀಲ್ದಾರ್ಗೆ ಅಧಿಕಾರಿಗಳಿಗೆಲ್ಲ ಹೇಳಿದ್ದಾರೆ ಇದನ್ನು ಮಾಡಿಕೊಡಿ ಅಂತ. ಅವರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ ನಾವು. ಇದು ಟೇಕಲ್ ರೋಡು, ಸರ್ವೆ ನಂಬರು 112, ಸರ್ಕಾರಿ ಜಾಗ, ಅದರಲ್ಲಿ ಗುರುತಿಸಿದ್ದಾರೆ. ಇಲ್ಲಿ ನಾವು ನಿಲ್ಲಿಸ್ಕೊಳ್ಳೋಕ್ಕೆ ಹೇಳಿದ್ದಾರೆ. ಸುಮಾರು 1000 ಲಾರಿಗಳಿದೆ, 1000 ಲಾರಿ ಇದೆ. ಆದರೂ ಈ ಜಾಗ ಸಾಲಲ್ಲ. ಏನೋ ಒಂದು ಈಗ ತೃಪ್ತಿಯಾಗಿದೆ, ಈ ಜಾಗ ನಿಲ್ಲಿಸ್ಕೊಳ್ಳಿ ಅಂತ ಅವ್ರು ನಮಗೆ ಹೇಳಿದ್ದಾರೆ. ಅದಕ್ಕೆ ನಮಗೆ ಇದರಲ್ಲಿ ಮುಂದಿನ ದಿನದಲ್ಲಿ ಇನ್ನೂ ಬೇಕಾಗುತ್ತೆ, ನೋಡೋಣ, ಕೊಟ್ಟರೆ ಮಾಡ್ಕೊಡ್ತೀವಿ.